ದೈವ ದೇವರನ್ನು ಕೋಟ್ಯಾಂತರ ವರುಷದಿಂದ ನಂಬಿಕೊಂಡು ಬಂದ ಭಾರತೀಯರ ನರ ನಾಡಿಯಲ್ಲಿ ದೈವ ದೈವರು ತುಂಬಿಕೊಂಡಿದ್ದಾರೆ. ನಾವು ಮಾಡುವ ಕೆಲಸ ಕಾರ್ಯದಲ್ಲಿ ಏನಾದರೂ ತೊಂದರೆ ಆದರೆ, ಕುಟುಂಬದಲ್ಲಿ ಯಾರಾದರೂ ಅಕಾಲ ಮೃತ್ಯುವಿಗೆ ತುತ್ತಾದರೆ ಇದು ದೇವರ ದೈವದ ಉಪದ್ರ, ಆದ್ದರಿಂದ ಹೀಗಾಯಿತು ಎಂದು ಗ್ರಹಿಸುತ್ತಾರೆ. ಅಷ್ಟಕ್ಕೆ ಸುಮ್ಮನಿರದೆ ಜ್ಯೋತಿಷ್ಯರಲ್ಲಿ ಪ್ರಶ್ನೆ ಇಡುವುದು, ಆರೂಢ ಪ್ರಶ್ನೆ, ಅಷ್ಟಮಂಗಳ ಪ್ರಶ್ನೆ ಇಡುವುದು, ಅದಕ್ಕೊಮ್ಮೆ ಪರಿಹಾರ ನೋಡಿ ಮಾಡುವುದು ಶತಶತಮಾನದಿಂದ ರೂಢಿಯಾಗಿ ಬಂದ ಮನುಷ್ಯ ಪ್ರಕ್ರಿಯೆಯಾಗಿದೆ. ನಂಬಿದವರು ನಂಬುತ್ತಾ ಇರುತ್ತಾರೆ, ನಂಬದವರು ನಂಬದೇ ಇರುತ್ತಾರೆ. ಇಲ್ಲಿ ನಡೆದದ್ದು ಅದೇ ಕತೆ. ಕುಂದಾಪುರ ತಾಲೂಕಿನ ಗುಳ್ವಾಡಿಯಲ್ಲಿ ಒಂದು ದೈವದ ಮನೆ ಇತ್ತು. ಇದನ್ನು ಗುಲ್ವಾಡಿಯ ಹಾಡಿ ದೈವದ ಮನೆ ಎಂದು ಕರೆಯುತ್ತಾರೆ. ಇದಕ್ಕೂ ಮೊದಲು ಇಲ್ಲಿ ಹೆಗ್ಗುಂಜೆ ಮನೆ ಇತ್ತು. ಹೆಗ್ಗುಂಜೆ ಮನೆಯಲ್ಲಿ ಸ್ತ್ರೀ ಸಂತಾನ ಇರಲಿಲ್ಲ. ಹೆಗ್ಗುಂಜೆ ಮನೆಯಿಂದ ದೊಡ್ಡ ಮನೆ, ದೊಡ್ಡ ಮನೆಯಿಂದ ಹೊಸ ಮನೆ ಬೇರೆಯಾಯಿತು. ಹೆಗ್ಗುಂಜ ಮನೆ ಅಸ್ತಿತ್ವದಲ್ಲಿ ಇದ್ದಾಗ ದೈವದ ಮನೆ ಈಗಿರುವ ದೊಡ್ಡ ಮನೆಯ ಹತ್ತಿರ ಇದ್ದಿತ್ತು. ಈವಾಗ ಇಲ್ಲಿ ದೈವದ ಮನೆ ಇಲ್ಲ, ನಾಗಬನ ಮತ್ತು ದೇವರ ಬಾವಿ ಮಾತ್ರ ಇದೆ. ಇಲ್ಲಿದ್ದ ದೈವದ ಮನೆ ಕ್ರಮೇಣ ನಾಶಗೊಂಡಿದ್ದು, ಅನಂತರ ಸುಮಾರು 30 ವರ್ಷ ಇಲ್ಲಿ ದೈವದ ಮನೆ ಇದ್ದಿರಲಿಲ್ಲ. ಅನಂತರ 1982ರಲ್ಲಿ ಊರ ಪ್ರಮುಖರು ಸದಾಶಿವ ಭಂಡಾರಿಯವರ ನೇತೃತ್ವದಲ್ಲಿ ಹಾಡಿ ದೈವದ ಮನೆಯನ್ನು 2.5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ಕಟ್ಟಿಸಿದ್ದರು. 1982ರಿಂದ ಇಲ್ಲಿ ಪ್ರತಿಷ್ಠೆ ಮಾಡಿದ ಮೇಲೆ ಪೂಜೆ ಪುರಸ್ಕಾರ ನಿರಂತರವಾಗಿ ನಡೆಯುತ್ತಿತ್ತು. ನಂದಿ ಇಲ್ಲಿನ ಪ್ರಧಾನ ದೈವವಾಗಿದ್ದು, ಇತರ ಸಹಪರಿವಾರ ದೈವವೂ ಇಲ್ಲಿದೆ. ಆದರೆ ಈ ನಡುವೆ ಇನ್ನೊಂದು ಸಮಸ್ಯೆ ಉದ್ಭವವಾಯಿತು. ಇಲ್ಲಿನ ಜನರಿಗೆ ಕಷ್ಟ ನಷ್ಟ ಉಂಟಾಯಿತು. ಸಾವು ನೋವು ಆಗಾಗ ಸಂಭವಿಸಿತು. ಆಯುಷ್ಯ ತೀರಿ ಸತ್ತರೋ ಇಲ್ಲ ಏನಾದರೂ ದೈವದ ಉಪದ್ರ ಇದೆಯೋ ಎಂದು ದೈವದ ಹತ್ತಿರ ಕೇಳಲಾಯಿತು. ಜೊತೆಗೆ ಅಷ್ಟಮಂಗಳ ಪ್ರಶ್ನೆಯನ್ನು ಇಡಲಾಯಿತು. ಇಲ್ಲಿನ ಜಾಗ ಸರಿಯಿಲ್ಲ ಎಂಬ ಸಂಗತಿ ಗೊತ್ತಾದಾಗ ಊರಿನವರು ಹಾಡಿ ದೈವದ ಮನೆಯನ್ನು ಶಾಲೆ ಹತ್ತಿರ ತಂದರು.
ಗುಳ್ವಾಡಿ ಗ್ರಾಮಸ್ಥರು ವಿವೇಕ ಭಂಡಾರಿಯವರ ನೇತೃತ್ವದಲ್ಲಿ ಗುಳ್ವಾಡಿ ಶಾಲೆಯ ಹತ್ತಿರ ಹೊಸ ದೈವದ ಮನೆಯನ್ನು ಕಟ್ಟಿದ್ದರು. ಸುಮಾರು 35 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೊಸ ದೈವದ ಮನೆಯನ್ನು ನಿರ್ಮಿಸಲಾಯಿತು. ಪ್ರತಿಷ್ಠೆ, ಕಲಾಹೋಮ, ಪೂಜೆ, ಪುರಸ್ಕಾರ ಎಲ್ಲ ನಡೆಯಿತು. ಯಾವುದೇ ಅಡ್ಡಿ ಆತಂಕ ಇರಲಿಲ್ಲ. ಊರವರು ನೆಮ್ಮದಿಯಿಂದ ಇದ್ದರು. ಹಬ್ಬ, ಪೂಜೆ, ದರ್ಶನ, ಕೆಂಡಸೇವೆ, ದಕ್ಕೆ ಬಲಿ ಸಾಂಗವಾಗಿ ನಡೆಯುತ್ತಿತ್ತು. ಆಗಾಗ ಸಮಸ್ಯೆ ಸಂಕಟ ಪ್ರಾರಂಭಗೊಂಡಿತ್ತು. ಮತ್ತೆ ಅಷ್ಟಮಂಗಳ ಪ್ರಶ್ನೆ ಇಡಲಾಯಿತು. ದರ್ಶನದಲ್ಲೂ ವಿಚಾರಿಸಲಾಯಿತು. ಜ್ಯೋತಿಷ್ಯರಲ್ಲೂ ವಿಚಾರಿಸಲಾಯಿತು. ನೀವು ಹಾಡಿಯಲ್ಲಿರುವ ದೈವಗಳನ್ನು ಇಲ್ಲಿಗೆ ತಂದು ದೈವದ ಮನೆ ಕಟ್ಟಿಸಿ ಪ್ರತಿಷ್ಠೆ ಯಾಕೆ ಮಾಡಿದ್ದೀರಿ? ನೀವು ಆದಷ್ಟು ಬೇಗ ದೈವದ ಮನೆಯನ್ನು ಮೊದಲಿದ್ದ ಜಾಗದಲ್ಲಿ ಮಾಡಿ ಎಂಬ ಉತ್ತರ ಬಂತು. ಈಗ ಗ್ರಾಮಸ್ಥರೆಲ್ಲ ಒಟ್ಟು ಸೇರಿ ಶಾಲೆಯ ಹತ್ತಿರದಲ್ಲಿರುವ ದೈವದ ಮನೆಯನ್ನು ಪುನಃ ಹಾಡಿಗೆ ಬದಲಾಯಿಸುವ ಮನಸ್ಸು ಮಾಡಿದ್ದಾರೆ. ಶಾಲೆಯ ಹತ್ತಿರವಿರುವ ದೈವದ ಮನೆಯಲ್ಲಿ ನಂದಿ ಚಿಕ್ಕು ಪ್ರಧಾನ ದೈವರಾಗಿದ್ದಾರೆ. ಪರಿವಾರ ದೈವವಾಗಿ ಹೈಗುಳಿ, ಮುಡೂರ ಹೈಗುಳಿ, ಕೆಂಡದ ಹೈಗುಳಿ, ಬಾಲಚಿಕ್ಕು, ಬಗಲ್ ಚಿಕ್ಕು, ಅವತಾರ ಚಿಕ್ಕು, ಮಾರ್ಗೋಡ್ ಚಿಕ್ಕು ಇದೆ. ಕ್ಷೇತ್ರಪಾಲ ನಾಗಸನ್ನಿಧಿ ಇಲ್ಲಿದೆ. ಸಂದಿಗ್ಧ ಸನ್ನಿವೇಶದ ಪರಿಸ್ಥಿತಿಯೋ, ಊರಿನವರಿಗೆಲ್ಲ ಸುಖ ಸಂತೋಷ ಸಿಗಲಿ ಎಂಬ ಆಕಾಂಕ್ಷೆಯೋ, ಊರ ದೈವದ ಮೇಲಿರುವ ಅಪರಿಮಿತ ಭಯಮಿಶ್ರಿತ ಪ್ರೀತಿಯೋ ಈಗ ಶಾಲೆ ಹತ್ತಿರವಿರುವ ದೈವದ ಮನೆಯನ್ನು ಮೊದಲಿದ್ದ ಹಾಡಿಗೆ ಸ್ಥಳಾಂತರಿಸುವ ಬಯಕೆಯಲ್ಲಿದ್ದಾರೆ ಊರವರು. ದೈವದ ಮನೆ ಹಾಡಿ ಪ್ರದೇಶಕ್ಕೆ ಸ್ಥಳಾಂತರವಾಗುವುದು ಬಹುತೇಕ ಖಚಿತವಾಗಿದೆ. ದೈವದ ಉರು ರಚನೆ, ಕಟ್ಟಡ ತಯಾರಿ, ಪ್ರತಿಷ್ಠೆ ಮತ್ತಿತರ ಕಾರ್ಯಕ್ರಮಕ್ಕೆ ಹೆಚ್ಚು ಕಡಿಮೆ 75 ಲಕ್ಷ ರೂಪಾಯಿ ವ್ಯಯವಾಗುವ ಅಂದಾಜಿದೆ. ಮನೆ ದೇವರು, ಊರಿನ ದೇವರು ಎಲ್ಲರಿಗೂ ಬೇಕಾದದ್ದೇ. ಯಾವುದೇ ಸಮಸ್ಯೆ ಇಲ್ಲದೆ ಕಾರ್ಯಕ್ರಮ ಸುಸೂತ್ರವಾಗಿ ನಡೆಯಲಿ. ಎಲ್ಲರಿಗೂ ಸಮಸ್ಯೆಯಿಂದ ಪರಿಹಾರ ಸಿಗಲಿ. ದೈವರು ಮತ್ತು ದೇವರು ಯಾರಿಗೂ ತೊಂದರೆ ಮತ್ತು ಉಪದ್ರ ಬರದಂತೆ ನಂದಿ ಮತ್ತು ಚಿಕ್ಕು ಅನುಗ್ರಹಿಸಲಿ ಎಂದು ನಾವು ಆಶಿಸುತ್ತೇವೆ. ನಂಬಿಕೆ ಎಲ್ಲರಿಗೂ ಮುಖ್ಯವಾದದ್ದೇ. ಊರ ಅಭಿವೃದ್ಧಿ, ಊರ ಜನರ ನೆಮ್ಮದಿಗಾಗಿ ಊರವರೆಲ್ಲ ಒಗ್ಗಟ್ಟಾಗಿ ನಂದಿ ಮತ್ತು ಚಿಕ್ಕುವಿನ ಶಕ್ತಿಯನ್ನು ಸರಿಯಾದ ಜಾಗದಲ್ಲಿ ಸರಿಯಾದ ಸಮಯದಲ್ಲಿ ಇನ್ನಷ್ಟು ವೃದ್ಧಿಸಬೇಕಾಗಿದೆ.
ನನ್ನ ಹೆಸರು ವಿವೇಕಾನಂದ ಭಂಡಾರಿ, ಗುಲ್ವಾಡಿ. ಗುಲ್ವಾಡಿ ದೇವಿ ಮನೆಯ ಈಗ ಸದ್ಯದಲ್ಲಿ ಮುಕ್ತೇಶ್ವರನಾಗಿ ಮುಂದುವರಿತಾ ಇದ್ದೇನೆ. 82ನೇ ಇಸ್ವಿಯಲ್ಲಿ ಗುಲ್ವಾಡಿ ನಂದಿಕೇಶ್ವರ ದೇವಸ್ಥಾನ ಪುನರ್ ಪ್ರತಿಷ್ಠೆಯಾಗಿ 2006ರವರೆಗೆ ಹಾಡಿ ದೈವ ಮನೆಯಲ್ಲಿ ಇದಿತ್ತು. ತದನಂತರ ನಾವು ಒಂದು ನರಸಿಂಹ ಭಟ್ ಅಂತ ಕುಂಜಾಲಿನವರು ಪ್ರಶ್ನೆ ಹಾಕಿ, ಆ ಪ್ರಶ್ನೆಯಲ್ಲಿ ದೇವಸ್ಥಾನ ಸರಿ ಇಲ್ಲ, ಪಾತಾಳ ನಡಿ ಉಂಟು, ಅದು ಗಲೀಜಾಗ್ತದೆ, ಅದನ್ನು ದೈವ ಚಿಕ್ಕಮ್ಮ ಕಾಲಿಟ್ಕೊಂಡಿದ್ದಾಳೆ ಅಂತ ಹೇಳಿದ ಪ್ರಶ್ನೆಯಲ್ಲಿ ಬಂದ ನಂತರ ನಾವು 2006ರಲ್ಲಿ ಸ್ಥಳಾಂತರ ಮಾಡಿದ್ದು.
ಎಲ್ಲಿಗೆ?
ಇಲ್ಲಿ ಗುಲ್ವಾಡಿ ಶಾಲೆ ಹತ್ತಿರ ಸೊಸೈಟಿಯಲ್ಲಿ ಹಿಂಭಾಗದಲ್ಲಿ ಅದನ್ನು ಸ್ಥಳಾಂತರ ಮಾಡಿದ್ದು.
ಅದಕ್ಕೆಲ್ಲ ಜಾಗ ಕೊಟ್ಟವ್ರು ಯಾರು?
ನಾವೇ ಜಾಗ ಕೊಟ್ಟು ಅದನ್ನು ಸ್ಥಳಾಂತರ ಮಾಡಿ ಪ್ರತಿಷ್ಠೆ ಮಾಡಿ 2006ರಿಂದ 2023ರವರೆಗೆ ಅಲ್ಲೇ ಉಂಟು.
ಮತ್ತು ಈಗ ಏನು ಸಮಸ್ಯೆ?
ಈಗ ಕುಟುಂಬದವರೆಲ್ಲ ಕೆಲವರ ಅಲ್ಪಕಾಲದಲ್ಲಿ ಮರಣ ಹೊಂದಿರಂತೇಳಿ ಪ್ರಶ್ನೆಯಲ್ಲಿ ಬಂದ್ರಿಂದ ಅದು ದೈವದ ಮನೆ ಉಪದ್ರ ಅಂತೇಳಿ ಬಂದು ಅದು ದೈವದ ಮನೆ ಪುನಃ ಅದೇ ಜಾಗಕ್ಕೆ ಹೋಗ್ಬೇಕಂತೇಳಿ ಮೊನ್ನೆ ಅಷ್ಟಮಂಗಲ ಪ್ರಶ್ನೆ ಹಾಕಿದರು. ಆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಅದೇ ಜಾಗಕ್ಕೆ ಹೋಗ್ಬೇಕಂತೇಳಿ ಆಯಿತು. ಅದೇ ಜಾಗಕ್ಕೆ ಹೋಗುದು ಅಂತೇಳಿ ಈಗ ತೀರ್ಮಾನ ಮಾಡಿದರು.
ಗುಳ್ಳೋಡಿಯಲ್ಲಿ ಎಷ್ಟು ಜನ ಅಕಾಲ ಮೃತ್ಯು ಈಡಾಗಿದ್ದಾರೆ?
ಸಣ್ಣ ಒಂದು 15 ಜನ ಆಗಿರ್ಬೋದು.
15 ಜನ?
ಹೌದು.
ಓ, ಏನಾಗ್ತವರಿಗೆಲ್ಲ?
ಅಲ್ಲ, ಕೆಲವರು ದೈವದ ಮನೆ ಬರಬೇಕಿತ್ತು ಮೊದಲೇ ಆ ಕಾಲದಲ್ಲಿ ಮರಣ ಹೊಂದಿದ್ರು.
ಹಾಂ ಹಾಂ
ದೈವದ ಮನೆ ಬಂದ ನಂತರ ಒಂದು 3-4 ಜನ ಆಗಿದ್ರು.
ಹಾಂ ಹಾಂ. ಒಟ್ಟಾರೆ ಒಂದು 15 ಜನ ಸತ್ತಿದ್ದಾರೆ.
ಸತ್ತಿರ್ಬೋದು.
ಅದೇ ಭಯ ಉಂಟ ಈಗ ಜನರಿಗೆ?
ಜನರಿಗೆ ಭಯ ಇಲ್ಲ. ಜನರು ಭಯ ಹೇಳೋದ್ರಿಂದ ಕೆಲವರಿಗೆ ಮಾತ್ರ ಭಯ ಉಂಟು. ಕೆಲವರು ಹೇಳೋ ಸಾವುದಿದ್ರೆ ಹೇಗೂ ಸಾಯುತ್ತದೆ, ದೈವದ ಮನೆ ಉಪದ್ರ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅದು ಅಂತ ಹೇಳ್ತಾ ಇದ್ರು.
ಈಗ ಮುಂದೆ ಏನು ಯೋಜನೆ ಇದೆ?
ಮುಂದೆ ಯೋಜನೆಯನ್ನು ಸ್ಥಳಾಂತರ ಮಾಡಬೇಕಂತ ಹೇಳಿದರೆ ಅದ ಸ್ಥಳಾಂತರ ಜಾಗದ ಸಮಸ್ಯೆ ಸ್ವಲ್ಪ ಉಂಟಲ್ಲಿ. ಜಾಗ ಹೌದು. ಜಾಗ ಸಮಸ್ಯೆ ಅಂದರೆ ಜಾಗದಲ್ಲಿ ದೈವದ ಮನೆ ಮಾಡುವಷ್ಟು ಒಂದು 5 ಸೆಂಟ್ ಜಾಗ ಫ್ರೀ ಕೊಡ್ತೇನೆ, ಮತ್ತು ಉಳಿದು ಪರ್ಚೇಸ್ ಮಾಡ್ಬೇಕಂತೇಳಿ ಹೇಳ್ತಾ ಇದ್ರು.
ಹಾಂ, ಅದಕ್ಕೆಲ್ಲ ಊರಿನವರು ಒಪ್ಪಿದ್ದಾರ?
ಊರಿನ ರೂಪದಂದರೆ ರೇಟ್ ಮಾಮೂಲಿ ಇದ್ದ ರೇಟ್ ಕೊಡು ರೆಡಿ ಇದ್ರು. ಅವ್ರು ಸ್ವಲ್ಪ ಸ್ವಲ್ಪ ಡಿಮಾಂಡ್ ಜಾಸ್ತಿ ಮಾಡ್ತಾ ಇದ್ರು. ಅಲ್ಲಿ ನಂದಿ, ಮಡೂರಾಯಿಗುಳಿ, ಹಾಯಿಗುಳಿ, ಮೊರಲು ಚಿಕ್ಕು, ಪಾಲು ಚಿಕ್ಕು, ಬಗಲು ಚಿಕ್ಕು, ಮಲ್ಕೋಡು ಚಿಕ್ಕು ಅಂತೆಲ್ಲ ಮತ್ತು ಪರಿವಾರ ಮತ್ತೆರಡು ಮೂರು ಉಂಟು.
ದೈವ. ಅಲ್ಲಿ ಶಾಲೆ ಹತ್ರ ಕಟ್ಟಿದ್ರಲ್ಲ, ಅದು ಸಾಧಾರಣ ಎಷ್ಟು ಖರ್ಚಾಗಿರ್ಬೋದು?
ಸಾಧಾರಣ ಒಂದು 35,000, 35 ಲಕ್ಷ ಖರ್ಚಾಗಿರ್ಬೋದು.
ಅದೆಂತ ಊರಿನವರು
ಎಲ್ಲ ನಂಬಿದವರು ಕುಟುಂಬದವರೆಲ್ಲ ಹೋರಾಟ ಹಾಕಿ ಮಾಡಿದ್ರು.
ಕಟ್ಟಿದ್ರು.
ಹೌದು.
ಮತ್ತೀಗ ಈಗ ಅಲ್ಲಿ ಕಟ್ಟುವಾಗ ಯಾರೆಲ್ಲ ಹೆಲ್ಪ್ ಮಾಡ್ತಾರೆ?
ಎಲ್ಲ ಕುಟುಂಬದವ್ರು ಮಾತ್ರ ಪ್ರಶ್ನೆ ಹಾಕಿದಲ್ಲಿ ಕೇಳಿದ್ರು, ಮತ್ತು ನಂಬಿದವರು ಯಾರತ್ರ ಕೇಳಲಿಲ್ಲ. ಇನ್ನೆಲ್ಲ ಏನು ಗೊತ್ತಿಲ್ಲ. ಅದ್ರ ಪರಿಹಾರ ಎಲ್ಲ ಇಲ್ಲೇ ಮಾಡಿ ಅದು ನಂತರ ಅಲ್ಲಿ ಶಿಫ್ಟ್ ಮಾಡಿ ಅಂತೇಳಿ ಹೇಳಿದರು. ಕುಟುಂಬದಲ್ಲಿ ಅನೇಕ ಸಾವು ನೋವಾಗಿ ಅದು ಮತ್ತೆ ಜೀರ್ಣಾವಸ್ಥೆಯಲ್ಲಿ ಇರುವಾಗ ನಾವು 2006ರಲ್ಲಿ ಒಂದು ಆರೂಢ ಪ್ರಶ್ನೆ ಹಾಕಿತ್ತು, ನರಸಿಂಹ ಭಟ್ರು ಅಂತೇಳಿ ಕುಂಜಾರಿನವ್ರು ಕರೆತು. ಆ ಪ್ರಶ್ನೆ ಬಂದಾಗ ಇದು ಮಲಿನ ಆಗಿತ್ತು, ದೇವಸ್ಥಾನ ಪಾತಾಳ ಅಡಿಯಲ್ಲಿ ಉಂಟು, ನೀವು ಇದನ್ನು ದೈವವನ್ನು ಶಿಫ್ಟ್ ಮಾಡಬೇಕು ಬೇರೆ ಕಡೆಗೆ ಅಂತೇಳಿ ಬಂದಾಗ ನಾವು ಬೇರೆ ಜಾಗದಲ್ಲಿ ಶಿಫ್ಟ್ ಮಾಡಿತ್ತು. ಅದ ನಂತರ ಮತ್ತು ಅವರ ಹಾರಾಡಿ ಒಂದು ಬಟನ್ ಕರೆಸಿತ್ತು. ಅಲ್ಲಿ ಬಂದಾಗ ನಂದಿ ಪರಿವಾರ ಬರಲಿಲ್ಲ ಅಂತ ಹೇಳಿದರು. ಅದಕ್ಕೆ ನಂದಿ ಪರಿವಾರ ಬರಲಿಕ್ಕೆ ನಾನು ಅಲ್ಲಿನ ಸ್ಥಳದಲ್ಲಿ ಮಣ್ಣಿನಲ್ಲಿ ಆಹ್ವಾನ ಮಾಡಿ ಅದನ್ನು ಮಾಡಿಕೊಡ್ತೇನೆ ಅಂತ ಹೇಳಿದರು. ಅದು ಕೆಲವು ಜನರ ಕುಟುಂಬದಲ್ಲಿ ಅದಕ್ಕೆ ಸರಿಯಾಗಿ ಮನಸ್ಸು ಬರಲಿಲ್ಲ ಅಂತ ಮತ್ತು ಆ ಅಷ್ಟಮಂಗಳ ಪ್ರಶ್ನೆ ಹಾಕಿದರು. ಅಷ್ಟಮಂಗಳ ಪ್ರಶ್ನೆಯಲ್ಲಿ ಪುನಃ ಅಲ್ಲಿಗೆ ಹೋಗಬೇಕಂತ ಆಯಿತು.